ನಮ್ಮ ಒಂದು ಪವಿತ್ರವಾದಂತಹ ಕೆರೆಯ ಪರಿಸ್ಥಿತಿ ನೋಡಿದಿರಿ. ಈ ಕೆರೆಯ ಪರಿಸ್ಥಿತಿಯನ್ನು ಉದ್ದೇಶಿಸಿ ನಮ್ಮ ಗ್ರಾಮದ ಹಾಗೂ ನಮ್ಮ ಬಳಗದ ಸದಸ್ಯರಾದಂತ ಮಂಟೇಸ್ವಾಮಿ ಅವರು ಈ ಕೆರೆಯನ್ನು ಉದ್ದೇಶಿಸಿ, ಈ ಕೆರೆಯ ಸುತ್ತ ಅಭಿವೃದ್ಧಿಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಈ ಕೆರೆ ಹೆಚ್ಚು ಕಮ್ಮಿ ಆರರಿಂದ ಏಳು ಎಕರೆ ಇದೆ. ಸುತ್ತ ಗ್ರೌಂಡು, ಚಿರತೆಗಳು, ಹುಲಿಗಳು ಎಲ್ಲ ಓಡಾಡೋ ಮಟ್ಟಿಗೆ ಎಲ್ಲ ಬೆಳ್ಕೊಂಡಿದೆ. ಯಾರು ಏನು ಕಾಮಗಾರಿ ಮಾಡಿಲ್ಲ. ಮತ್ತೆ ಸುತ್ತ ಹೆಚ್ಚುವರಿನೂ ಮಾಡ್ಕೊಂಡಿದ್ದಾರೆ.
ಹ್ಮ್ ಮೆಟ್ಲಿಂಗ್ ಎಷ್ಟ್ ಸತಿ ಮಾಡಿದ್ರು?
ಮೆಟ್ಲಿಂಗ್ ಒಂದ್ಸತ್ ಮಾಡಿ ಅಲ್ಲಿಗೆ ತಂದು ನಿಲ್ತಾರೆ. ಮಳೆ ಹೋದ್ರೆ ಒಂದು ವೆಹಿಕಲ್ ಓಡಾಡಕ್ಕಾಗಲ್ಲ, ಜನಗಳು ಓಡಾಡಕ್ಕಾಗಲ್ಲ. ಕೆರೆ ಏರಿ ಮೇಲೆ ಓಡಾಡಬೇಕಾಯ್ತಾ ಚಿರತೆಗಳು, ಹುಲಿಗಳು ಸಂಜೆ ಟೈಮ್ ಯಾರೋ ಕವಲಿ ನೀರು ಮತ್ತೆ ಇತ್ಯಾದಿ ನೀರುಗಳು ಬಿಡಕ್ ಹೋಯ್ತು, ಪಂಪ್ ಸೆಟ್ ನೀರು ಬಿಡಕ್ ಹೋಯ್ತಾರೆ. ಅದರಲ್ಲೂ ಅವ್ರಿಗೆ ತೊಂದರೆ ಐತೆ.
ಈಗ ಇನ್ನೊಬ್ಬ ಸದಸ್ಯರಾದಂತ ನಮ್ಮ ಆತ್ಮೀಯ ಗೆಳೆಯರಾದಂತ ಪ್ರೀತಿಯವರು ಈ ಕೆರೆಯನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಕೆರೆ ಸುತ್ತ ಸತ್ತ ಜೋಲು ಫುಲ್ಲು ಬೆಳ್ಕೊಂಡಿದೆ. ಅಲ್ಲಿ ಏನೇ ಮಲಗಿ ಹಾವಾಗ್ಲಿ ಚಿಟ್ಟೆ ಆಗ್ಲಿ ಇನ್ನೊಂದಲ್ಲಿ ಏನೇ ಬಂದ್ರ ಗೊತ್ತಾಗಲ್ಲ, ಮಾಡಲ್ಲ. ಮೆಟ್ಲಿಂಗ್ ಇದು ಒಂದ್ಸಲ ಅಲ್ಲ, ಎರಡು ಸಲ ಆಗಿದೆ. ಆಮ್ಯಾಕೆ ಇಲ್ಲಿ ಮುಂದೆಗಡೆ ಸೇತುವೆ ಹೋಗಿತ್ತು, ಸೇತುವೆ ಆಗೈತೆ. ಆ ಸೇತುವೆ ಮೆಟ್ಲಿಂಗ್ ಆ ಕಡೆ ಈ ಕಡೆ ಕಲ್ಲು ಕಟ್ಟಡ ಕಟ್ಟವ್ರೆ. ಇವಾಗ ಮಾಡಿ ಡೀಸೆಂಟ್ ಆಗಿ ಒಂದ್ ಎರಡು ತಿಂಗಳು ಆಗಿಲ್ಲ ಅದು. ಅವೆಲ್ಲ ಕುಸ್ತೋಗಿ ಬಿದ್ದೋಗಿದೆ.
ಎರಡು ತಿಂಗಳಲ್ಲಿ ಆಗಿರೋ ಸೇತುವೆ ಆಗ್ಲೇ ಬಿದ್ದೋಗಿದೆ.
ಈ ಆ ಕಡೆ ಸೇತುವೆ ಪಕ್ಕದಲ್ಲಿ ಕಲ್ಲು ಕಟ್ಟಿದ್ದಾರೆ, ಎಲ್ಲ ಕೆಳಗಡೆ ಬಿದ್ದೋಗಿದೆ. ಅದಾಗಿಲ್ಲ. ಮತ್ತೆ ಅಂಗನವಾಡಿ ಒಂದು ಇನ್ನೇನು ಹಾಕಿ ಅದಕ್ಕೆ ಇನ್ನೊಂದು ಆರು ಏಳು ತಿಂಗಳಾಯ್ತು ಕಟ್ಟಿ, ಒಂದಲ್ಲಿ ನೀರ್ ಹಾಕಿಲ್ಲ ಅದಕ್ಕೆ, ಒಂದ್ ಕೆಲಸ ಮಾಡಿಲ್ಲ. ಇನ್ನೊಂದಿಲ್ಲ ಈಗ ಮಕ್ಳು ಮರಿ ಕುಂತ್ಕೊಳ್ಳೋಕು ಭಾರಿ ಹಿಂಸ. ಇವಾಗ ಸಮುದಾಯ ಭವನ ಇರೋದಕ್ಕೇನೋ ಅಲ್ಲಿ ಕುಂತ್ಕೋತಾವ್ರೆ, ಅದು ಭಾರಿ ಹಿಂಸ. ಆಮೇಲೆ ಕೆರೆ ಇದ್ ಕಟ್ಟಿದ್ರು, ಅದನ್ನು ಹಂಗೆ ಅರ್ಧಕ್ಕೆ ನಿಲ್ಸವ್ರೆ, ಆ ಕೆಲಸನೂ ಆಗಿಲ್ಲ.
ಹಾಗೆ ನಮ್ಮ ಸ್ವಗ್ರಾಮದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ನಮ್ಮ ಸ್ನೇಹಿತರು ಸ್ವಾಮಿಯವರು ಸಹ ಒಂದೆರಡು ಮಾತಾಡ್ತಾರೆ. ಬನ್ನಿ ಮಾತಾಡಿ.
ಈ ಕೆರೆ ಹೂಳೆತ್ತ ಹೂಳೆತ್ತ ಟೈಮಲ್ಲಿ ಸುತ್ತ ಇದನ್ನ ಮೆಟ್ಲಿಂಗ್ ಮಾಡಿ ಓಡಾಕ್ ಪಾರ್ಕ್ ಮಾಡ್ಕೊಡ್ತೀನಿ ಅಂತ ಹೇಳಿ ಹೂಳೆತ್ತಿದ್ರು. ಆ ಟೈಮಲ್ಲಿ ಇದು ಹದಿನಾರು ಲಕ್ಷ ಚಿಲ್ಲರೆಗೇನೋ ಕಾಮಗಾರಿ ಆಗಿತ್ತು. ಅದನ್ನ ಅರ್ಧಂಬರ್ಧ ಮಾಡಿ ಬಿಲ್ ಎಲ್ಲ ಆಗ್ಲೇ ಸ್ಯಾಂಕ್ಷನ್ ಮಾಡ್ಕೊಂಡ್ರು. ಆ ಕಾರಣದಿಂದ ತಿರ್ಗಾ ಹಂಗೆ ಸೆತ್ತೆ ಎಲ್ಲ ಜಿಗ್ಲು ಬೆಳ್ಕೊಂಡಿದೆ. ಸುತ್ತ ಹಸು ಕರುಗಳು ನೀರ್ ಕುಡಿಯಕ್ ಹೋದಾಗ ಬಹಳ ಸಮಸ್ಯೆ ಆಗ್ತಿದೆ. ಜನಗಳಾಗ್ಲಿ ಕಾಲು ಕೈ ನೀರ್ ಕುಡಿಯಕ್ಕಾಗ್ಲಿ ಜನ ನೀರು ಉಪಯೋಗಿಸಕ್ಕೂ ಆಗ್ತಾ ಇಲ್ಲ. ಇದನ್ನ ಸುತ್ತ ಕೆರೆ ಸುತ್ತ ಏರಿ ಸುತ್ತ ಎಲ್ಲ ಬೆಳ್ಕೊಂಡಿದೆ. ಈ ಕಡೆ ಕಾಮಗಾರಿಗಳು ಸ್ಯಾಂಕ್ಷನ್ ಮಾಡ್ತಾರೆ, ಅರ್ಧಂಬರ್ಧ ಮಾಡ್ಬಿಟ್ಟು ಹೋಗ್ತಾರೆ. ಈಗ ಅಂಗನವಾಡಿ ಮಾಡಿದಾರೆ, ನಿಂಟ್ಲು ಮಟ್ಟ ತಗೊಬಂದಿದ್ದಾರೆ. ಬಿಲ್ ತಗೊಂಡವ್ರ ತಗೊಂಡಿಲ್ವೋ ಗೊತ್ತಿಲ್ಲ, ಆದ್ರೂ ಅದು ಅರ್ಧಂಬರ್ಧ ಮಾಡಿ ನಿಂತಿದೆ. ಸಿಕ್ಸ್ ಮಂತ್ ಆಗಿದೆ ಕಾಮಗಾರಿ ಓಪನ್ ಆಗಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹಾಗೆ ಹಳ್ಳಿ ಕಟ್ಟನು ಅದೇ ರೀತಿ ಮಾಡಿದ್ದಾರೆ. ಅದು ಪಂಚಾಯತಿಯಿಂದ ಸ್ಯಾಂಕ್ಷನ್ ಮಾಡಿದಂತ ಕೆಲಸ, ಅದನ್ನು ಮಾಡಿಲ್ಲ. ಬಿಲ್ ತಗೊಂಡವ್ರ ಏನು ನಮಗೂ ಗೊತ್ತಿಲ್ಲ. ಈ ತರ ಅರ್ಧಂಬರ್ಧಂ ಕಾಮಗಾರಿಗಳನ್ನ ಮಾಡಿ ಬಿಲ್ಗಳು ತಗತಾವ್ರ ಬಿಟ್ಟವ್ರೋ ಗೊತ್ತಿಲ್ಲ. ಇಲ್ಲಿ ರೈತರುಗಳಿಗೆ, ಇಲ್ಲಿ ಊರು ಊರು ಗ್ರಾಮಸ್ಥರು ಅಷ್ಟೇ, ಯಾರು ಇದಕ್ಕೆ ಎಚ್ಚರವಾಗಿ ಆ ಕೆಲಸಗಳನ್ನ ನೋಡ್ಕೊತಾ ಇಲ್ಲ. ಆ ಕಾರಣದಿಂದ ಯಾರ್ಯಾರು ಶಾಮೀಲಾಗೋರೋ ಏನೇನ್ ಮಾಡ್ತಾರೋ ಯಾರಿಗೂ ಗೊತ್ತಿಲ್ಲ.
ಆ, ಆದಷ್ಟು ಬೇಗ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ರಮ ವಹಿಸಿ ಅದನ್ನ ಬಂದು ಸ್ಪಾಟ್ ವೆರಿಫಿಕೇಶನ್ ಮಾಡಿ ಏನಾಗ್ತಾ ಇದೆ ಏನು ಅನ್ನೋದನ್ನ ಆ, ಗ್ರಾಮಸ್ಥರು ತಿಳಿಸಿ ಹಿಂದ್ಗುಂಟೆ ಕೆಲಸಗಳನ್ನ ಪೂರೈಸಬೇಕಂತ ಕೇಳ್ಕೊಳ್ತೀವಿ.
ಮಲ್ಬಿಟ್ಟು ಆಫ್ ಮಾಡ್ಬಿಡು.